ಹೋರಾಟ ಆಗುತ್ತೆ. ಅಲ್ಲಿಯೂ ಕೂಡ ಒಂದು ಆ ಮಹಿಳೆಯರು ಆ ಡೊಳ್ಳನ್ನ ಹಿಡಿದುಕೊಂಡು ಕುಣಿಬೇಕು, ಆಚರಣೆ ಮಾಡಬೇಕು, ಯಾವ ಸಂಪ್ರದಾಯಕ್ಕೆ ಯಾವುದೇ ಜಾತಿ, ಮತ, ಲಿಂಗ ಭೇದ ಇಲ್ಲ ಅನ್ನೋದನ್ನ ಅವರು ತೋರಿಸಿಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಹಾಗಲ್ಲ, ತನ್ನ ಸಮುದಾಯವನ್ನ ದಲ್ಲಿ ಇರುವಂತ ಹಿರಿತಲೆಗಳು ಆ ಸಮುದಾಯವನ್ನ ಉಳಿಸ್ಕೊಳ್ಳಿಕ್ಕೆ ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ, ನಶಿಸಿ ಹೋಗ್ತಾ ಇರುವ ಗುಂಟಿ ಆಚರಣೆ, ಅವರ ಸಂಪ್ರದಾಯ ಏನು ಅನ್ನೋದ್ರ ಬಗ್ಗೆ ಇದು ಒಂದು ಬೇರೆ ಆಯಾಮ. ಸ್ಕೆಲಿಟನ್ ಒಂದೇ.
ಓಕೆ.
ಎಲ್ಲೆಲ್ಲಿ ಶೂಟಿಂಗ್ ಆಯಿತು?
ಸರ್, ಸೋಲಾಪುರ, ಬೆಳಗಾವಿ, ಧಾರವಾಡ, ಸಿರ್ಸಿ, ಹುಬ್ಬಳ್ಳಿ, ಕರಾವಳಿ ಭಾಗ.
ಶೆಟ್ರೆ, ನೀವು ಮಾಡೋ ಸಿನಿಮಾಗಳಲ್ಲಿ ಸಾಮಾನ್ಯವಾಗಿ ಸಂಘರ್ಷ ಮೇನ್ ಆಗಿರುತ್ತೆ ಕಂಟೆಂಟ್. ಒಂದ್ಸಲ ಹೇಳಿದ್ರಿ, ನಾನು ಜಗತ್ತಿಗೆ ಯಾವುದೇ ಸತ್ಯ ಹೇಳೋದಕ್ಕೆ ಭಯ ಪಡಲ್ಲ ಅಂತ. ಅಂತ ಏನಾದ್ರೂ ಹಿಡನ್ ಟ್ರೂತ್ ಇದೆಯಾ ಸಿನಿಮಾದಲ್ಲಿ?
ಆಕ್ಚುಲಿ ಸರ್, ಇದು ಪ್ರತಿ ಸಿನಿಮಾದಲ್ಲೂ ಅದೇ ರೀತಿ ಹೇಳಕ್ ಹೋಗಿದ್ದೀನಿ. ನಾನು ಮಾಧ್ಯಮದಲ್ಲಿದ್ದಾಗಲೇ ಕತ್ತಲೆ ಕೋಣೆಯಲ್ಲಿ ಮಾಧ್ಯಮದ ವಿರುದ್ಧನೇ ಸಿನಿಮಾ ಮಾಡಿದ್ದೀನಿ. ನೀವುಗಳು ಪ್ರಶ್ನೆ ಮಾಡಿದ್ದೀರಿ, ಆವಾಗ ನಿಮಗೆ ಗೊತ್ತಾಯ್ತು ನಾವೆಲ್ಲ ವರದಿಗಾರರು, ಮೇಲೊಂದು ನಮ್ಮಲ್ಲಿ ಒಂದು ಕೈ ಇರುತ್ತೆ, ಅವ್ರ ವಿರುದ್ಧ ಸಿನಿಮಾ ಮಾಡಿದ್ದೀರಿ. ಪ್ರತಿಯೊಬ್ಬ ರಿಪೋರ್ಟರ್ ಮೇಲ್ಗಡೆ ಒಬ್ಬ ಕೈ ಇರುತ್ತೆ, ಅವನು ಅನ್ಯಾಯ ಮಾಡಿದಾಗ ನಾವು ರಿಪೋರ್ಟರ್ಗಳು ಏನೂ ಮಾಡೋಕ್ಕಾಗಲ್ಲ. ಈಗ ನಾವು ವರದಿಗಾರರು, ನಾವೆಲ್ಲರ ಕೈಗೊಂಬೆ ಆಗಿರ್ತೀವಿ. ನಾನು ಜಿಲ್ಲಾ ವರದಿಗಾರ, 15 ವರ್ಷ ಕೆಲಸ ಮಾಡಿದ್ದೀನಿ. ನಾನು ವರದಿಗಾರನಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾನು ನನ್ನ ಚಾನೆಲ್ನ MDನೋ ಎಡಿಟರ್ನೋ ಹೇಳಿದ ಕೆಲಸನೇ ನಾನು ಮಾಡಬೇಕು. ನಾನೊಂದು ಇಂಟ್ರೆಸ್ಟಿಂಗ್ ಈ ಗುಂಟಿ ಸ್ಟೋರಿಯನ್ನ ಸೆಗ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತಿನ ಚಾನಲ್ ಅಲ್ಲಿ ಹಾಕೋದಿಲ್ಲ. ಯಾಕೆ? ಈ ರಿಪೋರ್ಟರ್ಗೆ ಇಷ್ಟ ಇದೆ, ನಿಮಗೂ ಇಷ್ಟ ಇದೆ ಈ ಸ್ಟೋರಿ ಮಾಡಬೇಕು ಅಂತ ಹೇಳಿ, ನಿಮಗೂ ಕಲರ್ಫುಲ್ ಆಗಿದೆ, ಈ ಸಂಪ್ರದಾಯ ಉಳಿಸ್ಬೇಕು ಅಂತ ಎಲ್ಲರಿಗೂ ಇದೆ. ಆದ್ರೆ ಇದನ್ನ ಯಾರಿಗೂ ಮಾಡಿ ನಾವು ಕಳಿಸಿದ್ರು ಅಲ್ಲಿ ಇದ ಸ್ಟೋರಿ ಟೆಲಿಕಾಸ್ಟ್ ಆಗಲ್ಲ. ಆ ಒಂದು ದೃಷ್ಟಿಕೋನ ಇಟ್ಕೊಂಡು ನಾನು 2 ವರ್ಷ ಒಂದು ಖಾಸಗಿ ಚಾನಲ್ ಅಲ್ಲಿ ಕೆಲಸ ಮಾಡಿ ಅದು ಸಿಟ್ಟೆದ್ದು ಒಂದು ಸಿನಿಮಾ ಮಾಡಿದ್ದು ಕತ್ತಲೆ ಕೋಣೆ. ಅದಾದ್ಮೇಲೆ ಇನಾಮದಾರ್ ಅಂತ ಮಾಡಿದೀನಿ, ನೀವು ನೋಡಿದಿರಿ, ಅದ್ರದ್ದು ಏನು ಅಂತ ನಿಮಗೆ ಗೊತ್ತಿದೆ. ಎರಡು ವರ್ಣಭೇದದ ಸಂಘರ್ಷ. ಗುಂಟಿ ಅಂದ್ರೆ ನನ್ನ ಊರಿನ ಕಲ್ಚರ್ ನಶಿಸಿ ಹೋಗ್ತಾ ಇದೆ, ಅದನ್ನು ಉಳಿಸಬೇಕು. ಸಕ್ಸಸ್ ಫ್ಲಾಪು ನಮ್ಮ ಕೈಯಲ್ಲಿಲ್ಲ ಸರ್. ಆದ್ರೆ ಮಾಡ್ತಿರುವಂತ ಕತೆಗಳನ್ನ ಹೇಳ್ಬೇಕಾದ್ರೆ ನೀಟಾಗಿ ಹೇಳ್ಬೇಕು. ನನಗೆ ದುಡ್ಡು ಮಾಡೋದು ಹೇಗೆ, ಈ ಬಿಸ್ನೆಸ್ ಮಾಡೋದು ಹೇಗೆ ದೇವರಣ ಗೊತ್ತಿಲ್ಲ. ಕತೆ ಮಾಡಿ ಅದನ್ನ ತಗೊಂಡೋಗು ಎಲ್ಲರಿಗೂ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಐದು ಕೈ ಬೆರಳು ಒಂದೇ ತರ ಇರಲ್ಲ. ಬಟ್ ಸಿನಿಮಾ ಒಂದಿಷ್ಟು ಜನ ಅಪ್ರಿಷಿಯೇಟ್ ಮಾಡಿದ್ರು ಕೂಡ ಒಂದ್ ಜನರಿಗೂ ಇಷ್ಟ ಆಗದೆ ಇರಬಹುದು. ಬಟ್ ನಾನು ಇವತ್ತಲ್ಲ ಇನ್ಯಾವತ್ತೂ ಸಿನಿಮಾ ಮಾಡೋದಾದ್ರೂ ಈ ಸಮಾಜಕ್ಕೆ ಮಾದರಿಯಾಗುವ ಕತೆಗಳನ್ನೇ, ಇಲ್ಲಿಯ ನೋವುಗಳು, ಇಲ್ಲಿಯ ಮಿಡಿತಗಳನ್ನ ಇಟ್ಕೊಂಡೇ ಮಾಡ್ತೀನಿ. ಹಾಗಾಗಿ ಗುಂಟಿ ಇದಕ್ಕೆ ಮಾಡ್ಲಿಕ್ಕೆ ಎಲ್ಲರೂ ಪ್ರೊಡ್ಯೂಸರ್ ಒಪ್ಪಲ್ಲ. 4 ಐಟಮ್ ಡ್ಯಾನ್ಸ್ ಹಾಕುವಂತಾರೆ, ಇದಂತಾರೆ, ಹಂಗಂತಾರೆ. ಆದ್ರೆ ಸಮಾನ ಮನಸ್ಥಿತಿ ಇರುವಂತ ನಿರ್ಮಾಪಕರು ಬೇಕು. ಹಾಗಾಗಿ ಸಿಕ್ಕಿದಾಗ ನನ್ನಂತ ನಿರ್ದೇಶಕನಿಗೆ ಮಾಡ್ಲಿಕ್ಕಾಗತ್ತೆ. ಏನಂತಾರೆ ಕೊಡನ್ಗಿರಿ ಸರ್?
ಪಾತ್ರ ನೀವೇ ಆಕ್ಟ್ ಕೂಡ ಮಾಡಿದ್ದೀರಾ, Direct acting ಎರಡೂ ಮಾಡೋದಕ್ಕೆ ಎಷ್ಟು ನಿಭಾಯಿಸೋದು ಹೇಗೆ ಅನ್ನಿಸ್ತು?
Yes sir. ಸರ್, ತುಂಬಾ ಕಷ್ಟ ಸರ್ ಈ ಡೈರೆಕ್ಷನ್ ಮತ್ತು ಆಕ್ಟಿಂಗ್ ಕಷ್ಟ. ನಾನು ಡೈರೆಕ್ಟರ್ನ ಹುಡುಕ್ತಾ ಇದ್ದೀನಿ, ಸತ್ಯ ಹೇಳ್ತೀನಿ, ನಂಗೆ ಡೈರೆಕ್ಷನ್ ಇಷ್ಟ ಇಲ್ಲ. ನನ್ನ ಸ್ನೇಹಿತರೆಲ್ಲ ನೀನು ಅಲ್ಲ, ಇವ್ರು ಬೇಡ, ಇವ್ರೊಟ್ಟಿಗೆ ಆಗಲ್ಲ. ನನ್ನ ಕಾಸ್ಟ್ಲಿ ಡೈರೆಕ್ಟರ್ ಅಲ್ಲ. ಏನಂದ್ರೆ ಒಬ್ಬ ನಿರ್ದೇಶಕ ಆಕ್ಟ್ ಮಾಡಬೇಕು ಅಂದಾಗ ತುಂಬಾ ಕಷ್ಟ ಸರ್. ನಿರ್ದೇಶಕ ತಂಡ ಹೇಗಿರಬೇಕು ಅನ್ನೋದು ಮುಖ್ಯ ಆಗುತ್ತೆ. ಆ ರೀತಿಯಾಗಿ ನನ್ನ ತಂಡ ತುಂಬಾ ಚೆನ್ನಾಗಿದೆ. ಇಡೀ ಟೀಮು ಇಲ್ಲಿ ನಾನು ಪ್ರತಿ ಸಲ ನನ್ನ ಸಿನಿಮಾದಲ್ಲಿ ನನಗೆ ನಾಯಕ ನಟಿ ಆಗಿರ್ಬೋದು, ನಾಯಕ ನಟಿ ಆಗಿರ್ಬೋದು, ಪೋಷಕ ನಟರೇ ಆಗಿರ್ಬೋದು, ನನಗೆ ಮುಖ್ಯನೇ ಅಲ್ಲ ಸರ್. ಎಷ್ಟೇ ದೊಡ್ಡ ನಟರನ್ನ ನಾಡ್ದು ನಾನು ಈ ಸ್ಟೇಜಲ್ಲಿ ಕೂತ್ಕೊಂಡು ನಾನು ಡೈರೆಕ್ಷನ್ ಮಾಡಿದ್ರು ಅದನ್ನೇ ಹೇಳೋದು. ನನಗೆ ಮುಖ್ಯ ನನ್ನ ಟೆಕ್ನಿಷಿಯನ್ ಸರ್. ಇವತ್ತು ಅದೇ ಟೆಕ್ನಿಷಿಯನ್ನ ಜರ್ನಿ ಮಾಡ್ತಾ ಇದ್ದೀನಿ 3 ಸಿನಿಮಾದಲ್ಲೂ ಅಂತ ಹೇಳಿದ್ರೆ, 4ನೇ ಸಿನಿಮಾ ರನ್ನಿಂಗ್ ಅಲ್ಲಿ ಇದೆ ಈಗ, ಅಷ್ಟು ಜರ್ನಿ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವ್ರಿದ್ರಿಂದ ನಾನು ಸರ್, ಅವ್ರು ನನ್ನ ಜೊತೆಗೆ ಲಾಸ್ಟಿಗೆ ಪೋಸ್ಟರ್ ಅನ್ಸಕ್ಕೆ ರಾತ್ರಿ 12 ಗಂಟೆ ನಾವು ಪೋಸ್ಟರ್ ಅಣಿಸ್ತಾ ಇದ್ದೀವಿ ಉಡುಪಿ ಮಣಿಪಾಲಕ ಇನಾಮದಾರು. ನಾವಿಲ್ಲ ಎಲ್ಲ ಇನ್ಶರ್ಟ್ ಮಾಡ್ಕೊಂಡು ಹಿಂಗೆ ನಿಂತಿರ್ತೀವಿ, ಅಲ್ಲಿ ಪೋಸ್ಟರ್ ಗಮ್ ಹಾಕ್ತಾ ಇರ್ತೀವಿ, ಯಾವ್ದು ಹೇಳಿ ಮೈದಾ ಕಲಸಿ ಹಚ್ಚೋದು ಗೋಡೆಗೆ ಮಾಡ್ತಾ ಇರ್ತೀವಿ ಸರ್. ಎಂತ ಕೇಳಿ ನನ್ನ ಸಿನಿಮಾ ಒಂದು ಸಕ್ಸಸ್ ಇವತ್ತೆಲ್ಲ ನಾಳೆ ಎಲ್ಲೋ ಒಂದು ತುದಿಯಲ್ಲಿ ಕೂತಿದೆ ಸರ್ ಸಕ್ಸಸ್ಸು, ನಿಜವಾಗ್ಲೂ ಕೂತಿದೆ. ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಪ್ರೊಡ್ಯೂಸರ್ನ ಮುಂಡ ಮುಚ್ಚಿಸದೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಇವತ್ತು 3 ಸಿನಿಮಾ ಮಾಡಿದ್ರು ನನಗೆ ಎದೆ ಕೊಟ್ಟು ಮಾತಾಡ್ತೀನಿ. ಯಾಕಂದ್ರೆ ನಾನು ಪ್ರೊಡ್ಯೂಸರ್ ಫೇವರ್ ಆಗಿ ಕೆಲಸ ಮಾಡ್ತೀನಿ, ಪ್ರೊಡ್ಯೂಸರ್ನ ಮುಂಡ ಮುಚ್ಚಲ್ಲ. ಯಾಕಂದ್ರೆ ನಾನು ಒನ್ ಆಫ್ the ಪ್ರೊಡ್ಯೂಸರೇ ಆಗಿದ್ದವನು. ಹಾಗಾಗಿ ಆ ಸಾಧಕ ಬಾಧಕಗಳೆಲ್ಲ ಗೊತ್ತು. ಹಾಗಾಗಿ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ. ಹಾಗಾಗಿ ನನಗೆ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರೆ ನಾನು ಆಕ್ಟರ್ ಆಗ್ಬೇಕಂತ ನನ್ನ ಟೀಮಲ್ಲಿ ಕರುಣಣ್ಣ, ಅಲ್ಲಿ ಸೂಚನ್ ಶೆಟ್ರು, ನಾಗಿ ಇವರೆಲ್ಲ ಹೇಳೋದು, ನೀವು ಡೈರೆಕ್ಟ್ರು ಆಗಿ ಹೀರೋ ಆಗಬೇಡಿ, ಆಕ್ಟರ್ ಆಗ್ಬೇಡಿ, ನಿಮ್ಗೆ ಆಕ್ಟಿಂಗ್ ಬರಲ್ಲ ಅಂತಾರೆ ಸರ್. ಅದಕ್ಕೆ ಗುಂಮ್ಟಿ ಮಾಡಿದ್ದು, ಅದಕ್ಕೆ ಸರ್ ತೋರ್ಸೋಣ ಅಂತ.
ಇವ್ರಿಗೆ ಈ ಕಮ್ಯುನಿಟಿಗೆ ಈ ಸರ್ಕಾರದ ವತಿಯಿಂದ ಏನ್ ಸಿಗ್ಬೇಕು ಆ ಸೌಲಭ್ಯ ಎಲ್ಲ ಸಿಗ್ತಾ ಇದೆ?
ಸರ್ ಈಗ ನಿನ್ನೆ ಸರ್ ನಿನ್ನೆ ಅಷ್ಟೇ ಈ ಸಮುದಾಯದ 7 ಜನ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಅಲ್ಲಿಯ ಕೋಶಾಧಿಕಾರಿಗಳು ಎಲ್ಲರೂ ಬಂದಿದ್ರು, ನನ್ನ ಮೀಟ್ ಆಗಿದ್ರು. ತುಂಬಾ ಹಿರಿ ತಲೆಗಳು, ತುಂಬಾ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲ ಈ ಸಮುದಾಯಕ್ಕೆ ಏನ್ ಬರುತ್ತೆ, ತುಂಬಾ ಬರುತ್ತೆ. ಆದ್ರೆ ಒಬ್ಬರು ಮಾಸ್ಟರ್ ಇದ್ರು, ಅವರು ತುಂಬಾ ಸಪೋರ್ಟ್ ಆಗಿ ನಮ್ಮ ಜೊತೆ ನಿಂತಿದ್ರು. ಆ ಸಮುದಾಯಕ್ಕೆ ತುಂಬಾ ಬೆನಿಫಿಟ್ಸ್ಗಳಿಗಾಗಿ ಹೋರಾಟ ಇನ್ನೂ ಮಾಡ್ತಾ ಇದ್ದಾರೆ ಸರ್.
Karnataka culture department.
ತುಂಬಾ ಹೋರಾಟಗಳನ್ನ ಕೊಡ್ತಾ ಇದ್ದಾರೆ. ಅವರಿಗೆ ಹಲವಾರು ಸವಲತ್ತುಗಳು ಬೇಕು. ಇನ್ನೂ ಕೂಡ ಅವ್ರು ಆವಾಗ ಹೇಳ್ದಂಗೆ ಗಾರೆ ಕೆಲಸ ಮಾಡ್ತಾ ಇದ್ದಾರೆ, ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮನೆಗಳೆಲ್ಲ ನೋಡಿದ್ರೆ ಸರ್ ತುಂಬಾ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಆಗಬೇಕು. ನಮ್ಮದು ಉಡುಪಿ ಜಿಲ್ಲೆ ಮುಂದುವರೆದ ಜಿಲ್ಲೆ, ಅದು ಇದು ಭಯಂಕರ ಬುದ್ಧಿವಂತರ ಜಿಲ್ಲೆ ಅಂತಾರಲ್ಲ ಸರ್. ತುಂಬಾ ಒಂದಿಷ್ಟು ಹಳ್ಳಿ ಪ್ರದೇಶಗಳಿಗೆ ಹೋಗಿ ನೋಡಿದ್ರೆ ಎಂತ ಬುದ್ಧಿವಂತರು ಇಲ್ಲ ಸರ್. ಅಲ್ಲಿ ರಾಜಕಾರಣಿಗಳು ಬುದ್ಧಿವಂತರಾಗಬೇಕು,
SLC PUC result ಬಂದಾಗ ಮಾತ್ರ.
ಮಾತ್ರ ಬುದ್ಧಿವಂತರು ಅನ್ನೋದು
ಅಲ್ಲ, ಶೈಕ್ಷಣಿಕವಾಗಿ ಹೆಂಗಿದೆ ಅದು ಅಂತಕ್ಕಂಥದ್ದು, ಅಂದ್ರೆ ಒಳ್ಳೆ ಸ್ಕೂಲ್ಸ್ ಎಲ್ಲ ಇದೆಯಾ?
ಶೈಕ್ಷಣಿಕವಾಗಿ.